Hi friends, welcome to my channel Pooja's D vlogs. ಇದು ಸೋಮವಾರ ಬೆಳಗ್ಗೆ. ನಾನು ಟಿಫಿನ್ ಏನು ಮಾಡಿಲ್ಲ. ಬೆಳಗ್ಗೆ ಎದ್ದು ಬಿಸಿ ಅನ್ನ ಮಾಡಿ ಸಿಂಚಿಗೂ ದೇವರಾಜಿಗೂ ಒಗ್ಗರಣೆ ಅನ್ನ ಮಾಡಿಕೊಟ್ಟೆ. ಇವತ್ತು ಉಪವಾಸ ಮಾಡ್ತಾಯಿದ್ದೀನಿ. ಪೂಜೆ ಆಗೋವರೆಗೂ ಊಟ ಮಾಡೋದಿಲ್ಲ, ನೆಲದ ಮೇಲೆ ಊಟ ಮಾಡಬೇಕು ಅಂದ್ಕೊಂಡಿದ್ದೀನಿ. ಹೇಗಾಗತ್ತೆ ನೋಡೋಣ ಇವತ್ತಿನ ದಿನ. ಹಾಗೆ ಇವತ್ತು ಚಿಲ್ಕವರೆ ಬಾತು ಮತ್ತು ಕಾಳು ಎಲ್ಲ ಥರದ ತರಕಾರಿಗಳನ್ನ ಹಾಕಿ ಕೂಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗೆ ಚಪಾತಿ ಹಿಟ್ಟು ಕೂಡ ಕಲಿಸ್ದೆ. ನೋಡೋಣ, ದೇವರಾಜಿಗೆ ನೈಟ್ಗೆ ಚಪಾತಿ ಮಾಡ್ಕೊಡೋಣ ಅಂದ್ಕೊಂಡಿದ್ದೀನಿ. ಹೇಗಾಗತ್ತೆ, ಅಮ್ಮ ಬರ್ತೀನಿ ಅಂದರೆ ಅಮ್ಮ ಬಂದಮೇಲೆ ಡಿಸೈಡ್ ಮಾಡ್ತೀವಿ. ಹಾಗೆ ಮನೆ ಕಸ ಎಲ್ಲ ಗುಡಿಸಿದಾಗಿದೆ. ಪಾಪಕ್ಕೆ ಸ್ನಾನ ಮಾಡಿಸಿ ಕೂರಿಸ್ಬಿಟ್ಟಿದ್ದೀವಿ. ಬಟ್ಟೆ ಹಾಕ್ತಾಯಿದ್ದೆ, ಹಂಗಾಗಿ ಅರ್ಧ ಬರ್ಧ ಕಸ ಗುಡಿಸಿ ಬಿಟ್ಟಿದ್ದೀನಿ. ಇನ್ನು ಹಿಂದ್ಗಡೆ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಬಟ್ಟೆ ಎಲ್ಲನೂ ವಾಷಿಂಗ್ ಮಿಷಿನ್ಗೆ ಹಾಕಿರೋದೆಲ್ಲ ಒಣಗಾಕ್ತೆ. ಅಷ್ಟರಲ್ಲಿ ಅಮ್ಮ ಕೂಡ ಬಂದರು. ಬಂದುಬಿಟ್ಟು ಪಲಾವ್ಗೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ದೇವರಾಜು ಹೋಗೋದ್ರಲ್ಲಿ ಮಾಡ್ತೀನಿ, ಮಧ್ಯಾಹ್ನ ಮಾಡಿರೋದ್ರಿಂದ ರಾತ್ರಿಗೆ ಇದನ್ನೇ ಕೊಟ್ಟು ಕಳಿಸು, ಚೆನ್ನಾಗಿರತ್ತೆ, ಏನು ಹಳಸೋದೆಲ್ಲ ಆಗೋದಿಲ್ಲ. ಬೆಳಗ್ಗೆ ಮಾಡಿದರೆ ಬೇಡ ಅಂತಿದ್ದೆ, ಈಗ ಮಾಡ್ತಾ ಇರೋದಲ್ವ, ಕೊಟ್ಟು ಕಳಿಸು, ಚಪಾತಿ ಏನು ಮಾಡಬೇಡ ಅಂದರು. ಹಂಗಾಗಿ ಸರಿ ಅಂತ ಅಂದ್ಬಿಟ್ಟು ಚಪಾತಿ ಹಿಟ್ಟನ್ನ ಫ್ರಿಜ್ಗೆ ಎತ್ತಿಟ್ಟಿದ್ದೀನಿ. ಹಾಗೆ ಅವರೆಕಾಳು ಸ್ವಲ್ಪ ಎತ್ತಿಟ್ಟಿದ್ದೆ ಗೊಜ್ಜಿಗೆ ಹಾಕೋದಕ್ಕೆ. ಮೂರು ರೀತಿ ಕಾಳು ಹಾಕಿದ್ದೀನಿ, ಬೀನ್ಸ್ ಕಾಳು, ತೊಗರಿ ಕಾಳು ಮತ್ತು ಅವರೆಕಾಳು. ಎಲ್ಲ ರೀತಿ ತರಕಾರಿಯನ್ನು ಬಳಸಿ ಮಾಡ್ತಾಯಿದ್ದೀವಿ. ಇದು ನಮ್ಮ ಹಾಸನ ಸೈಡಲ್ಲಿ ತುಂಬಾ ಚೆನ್ನಾಗಿ ಮಾಡ್ತಾರೆ ಹಬ್ಬ. ನಾನು ಹಾಸನಲ್ಲಿದ್ದಾಗ ಅಜ್ಜಿ ಏನು ಮಾಡ್ತಾಯಿದ್ರು ಅಂದರೆ ಎಲ್ಲರ ಮನೆಗೂ ತರಕಾರಿ ಹಂಚೋದಿಕ್ಕೆ ಕಳಿಸೋರು. ಅವ್ರ ಬೇರೆ ಮನೆಗಳಿಂದ ಬರೋ ತರಕಾರಿಗಳನ್ನ ಬಳಸಿ ಗೊಜ್ಜು ಮಾಡಿ ಕಿಚಡಿ ಮಾಡಿ ಅಕ್ಕಿ ಪಾಯಸ ಮಾಡೋರು. ಒಗ್ಗರಣೆ ಏನೂ ಹಾಕ್ತಿದ್ದಿಲ್ಲ ಗೊಜ್ಜಿಗೆ, ಕಿಚಡಿಗೆ ಹಾಕ್ತಾಯಿದ್ರು, ಗೊಜ್ಜಿಗೆ ಹಾಕ್ತಾಯಿರಲಿಲ್ಲ. ಹಾಗೆಯೇ ಅಕ್ಕಿ ಪಾಯಸ ಇಷ್ಟು ಮಾಡೋರು. ಅಂದರೆ ಸುಬ್ರಹ್ಮಣ್ಯಂಗೆ ತುಂಬ ಶ್ರೇಷ್ಠ ಅಂದ್ಬಿಟ್ಟು ದೇವರಾಜು ಕೂಡ ರೆಡಿಯಾಗಿ ಕೂತಿದ್ದಾರೆ. ನೋಡ್ತಾ ಇರ್ಬೋದು, ನಾನು ಒಳಗಡೆ ಹೋಗಿದ್ದೀನಿ, ಮನೆ ಒರೆಸಿರೋ ನೀರನ್ನ ತೆಗೆದು ಬಾಗಿಲಿಗೆ ನೀಟಾಗಿ ಹಾಕ್ಬಿಟ್ಟಿದ್ದಾರೆ ದೇವರಾಜು. ಸ್ವಲ್ಪ ರಂಗೋಲಿ ಎಲ್ಲ ಹೊರಟೋಗ್ಬಿಟ್ಟಿತ್ತು. ಪಾಪುಗೆ ರೆಡಿ ಮಾಡ್ತೀನಿ ಅಂತ ಇದು ಮಾಡ್ತಿದ್ದಾರೆ. ನಾನೀಗ ಸ್ನಾನ ಮಾಡ್ಕೊಂಡು ಬಂದೆ. ಈಗ ನಾನು ಕೂಡ ಅಲೋವೆರಾನ ಹಚ್ತಾ ಇದ್ದೀನಿ. ನಾನು ಕ್ರೀಮ್ ಏನು ಹಚ್ಚೋದಿಲ್ಲಲ್ಲ, ಹಾಗಾಗಿ ಅಲೋವೆರಾ ಜೆಲ್ ಖಾಲಿ ಆಗಿರೋದ್ರಿಂದ ನಾನು ತರ್ಸೋಕ್ಕೇನು ಹೋಗಿಲ್ಲ. ಅಲೋವೆರಾ ಚೆನ್ನಾಗೇ ಬಿಟ್ಟಿದೆ ಮನೆ ಹತ್ರ, ಅದನ್ನೇ ಬಳಸ್ತಾ ಇದ್ದೀನಿ. ತುಂಬ ಚೆನ್ನಾಗಾಗಿದೆ ಸ್ಕಿನ್ ಕೂಡ. ನಾನು ಇದ್ರ ಬಗ್ಗೆ ಒಂದು ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ನನ್ನ ಎಕ್ಸ್ಪೀರಿಯೆನ್ಸ್ನ ನಿಮ್ಮ ಮುಂದೆ ಶೇರ್ ಮಾಡೋಣ, ಏನೇನೆಲ್ಲ ಚೇಂಜಸ್ ಆಗಿದೆ ಅಲೋವೆರಾದಿಂದ ಅಂತ ಅಂದ್ಬಿಟ್ಟು. ತುಂಬ ಗ್ಲೋನೆಸ್ ಕೊಡುತ್ತೆ ಇದೊಂಥರ, ಏನು ಗೊತ್ತಾ, ಶೈನಿಂಗ್ ಬರುತ್ತೆ. ಅಂದರೆ ಹಚ್ಚಿದ ತಕ್ಷಣವೇ ಒಂದು 5 ನಿಮಿಷ ಆಯ್ತಿದ್ದಂಗೆ ಒಂದು ಕಾಣುತ್ತೆ ಸ್ಕಿನ್ ಮಾತ್ರ, ಒಂಥರ ಗ್ಲಾಸಿ ಸ್ಕಿನ್ ಕಾಣಂಗೆ ಕಾಣುತ್ತೆ. ನನಗಂತೂ ಇದು ತುಂಬಾ ಸೆಟ್ಟಾಗಿದೆ ಅಲೋವೆರಾ ಅಂತ ಹೇಳ್ಬೋದು. ಈಗ ಎಲ್ಲ ಕಡೆ ನೀಟಾಗಿ ಹಚ್ಕೊಂಡು ಅರಿಶಿನ ಕುಂಕುಮ ಎಲ್ಲ ಹಚ್ಕೊಂಡು ದೇವ್ರ ಪೂಜೆ ಈಗ ಮಾಡಲ್ಲ. ಫಸ್ಟು ಅಡುಗೆ ಎಲ್ಲ ಮಾಡಿ ಇಟ್ಕೊಂಡು ಆಮೇಲೆ ಪ್ರಸಾದ ಎಲ್ಲನೂ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಆಮೇಲೆ ನಾನು ಊಟ ಮಾಡ್ಲಿಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಫಸ್ಟು ಈಗ ಅಡುಗೆ ಮನೆಗೆ ಹೋಗ್ತಾಯಿದ್ದೀನಿ. ಮೊದಲಿಗೆ ಅಡುಗೆಗೆ ಹೆಲ್ಪ್ ಮಾಡೋಣ ಅಮ್ಮನಿಗೆ ಅಂದ್ಬಿಟ್ಟು. ಅಮ್ಮ ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿ ಬಂದಿದ್ದಾರೆ. ನಂದೇ ಸ್ವಲ್ಪ ಲೇಟ್ ಆಗಿಬಿಡ್ತು, ಇರಲಿ ನಡೆಯುತ್ತೆ. ಬನ್ನಿ ಈಗ ಹೋಗಿ ಹೆಲ್ಪ್ ಮಾಡೋಣ.
ಹಾಗೆ ಜೈ ಕೂಡ ಬಂದಿದ್ದಾನೆ, ಅವನು ಸಹ ಈರುಳ್ಳಿ ಟೊಮೊಟೊ ಎಲ್ಲ ಹೆಚ್ಚ್ತಾ ಇದ್ದಾನೆ ಚಿಲ್ಕವರೆ ಬಾತ್ಗೆ. ನಾನು ಈಗ ಪಾಯಸ ಮತ್ತು ಗೊಜ್ಜು ರೆಡಿ ಮಾಡ್ಕೊಂಡ್ಬಿಡ್ತೀನಿ. ನಾನು ಮೊದಲಿಗೆ ಹೆಸರುಬೇಳೆ ಹುರ್ಕೋತಾ ಇದ್ದೀನಿ. ಮೊದಲಿಗೆ ಪಲಾವ್ ಆಗಿಬಿಟ್ರೆ ಸಾಕು, 12 ಗಂಟೆ 12:30ನೇ ಆಗಿಬಿಟ್ಟಿದೆ. ದೇವರಾಜು 1:45 2 ಗಂಟೆಗೆಲ್ಲ ಬಿಡಬೇಕು. ಹಾಗಾಗಿ ನಾನು ಈ ಕಡೆ ಪಾಯಸಕ್ಕೆಲ್ಲ ರೆಡಿ ಮಾಡ್ಕೊಡ್ತಿದ್ದೀನಿ, ಅಮ್ಮ ಪಲಾವ್ ಮಾಡ್ತಾಯಿದ್ದಾರೆ. ಅಂದರೆ ಸ್ವಲ್ಪ ನೈವೇದ್ಯಕ್ಕೆಲ್ಲ ಎತ್ತಿಟ್ಬಿಟ್ಟು ದೇವರಾಜಿಗೆ ಹಾಕ್ಕೊಟ್ಬಿಡ್ತೀನಿ ಫಸ್ಟಿಗೆ, ಗೊಜ್ಜೆಲ್ಲ ಆಮೇಲೆ ಮಾಡ್ಕೋತೀನಿ. ಹಾಗೆ ಇವತ್ತು ಕುಂದೂರು ಮಠದ ತೇರಲ್ವಾ, ಸಂಜೆ ಜಾತ್ರೆಗೆ ಹೋಗೋಣ ಅಂದ್ಕೊಂಡಿದ್ವಿ. ನಮ್ಮೂರೇ ಅಲ್ವಾ ಅದು, ಇಡೀ ಊರೇ ಬರುತ್ತೆ ಅಲ್ಲಿಗೆ. ತುಂಬ ಜೋರಾಗಿ ಆಗತ್ತೆ ಕುಂದೂರು ಮಠದ ಜಾತ್ರೆ. ನಾನು 2 ವರ್ಷ ಹೋಗೋಕ್ಕಾಗಲಿಲ್ಲ, ಪ್ರೆಗ್ನೆಂಟ್ ಮತ್ತು ಬಾಣಂತಿ ಅಂದ್ಬಿಟ್ಟು. ಈ ವರ್ಷ ಹೋಗಬೇಕು ಅಂದ್ಕೊಂಡಿದ್ದೀನಿ. ದೇವರಾಜು ಇಲ್ಲ, ಅಮ್ಮ ನಾನು ದೊಡ್ಡಮ್ಮ ಚೇತು ಕಾರಲ್ಲಿ ಹೋಗ್ತಾಯಿದ್ದೀವಿ, ಅವ್ರ ಕಾರಲ್ಲೇ. ಹಾಗಾಗಿ ಈಗ ತುಂಬ ಖುಷಿ ನನಗೆ ಈ ಒಂದು ದಿನ ಹೇಳ್ಬೇಕಂದ್ರೆ ನಿಮ್ಮ ಮುಂದೆ ಶೇರ್ ಮಾಡಲಿಕ್ಕೆ. ನಮ್ಮ ಕುಂದೂರು ಮಠ ಎಲ್ಲ ತೋರಿಸ್ಬೋದು. ನಾನು ಈ ವ್ಲಾಗಲ್ಲಿ ಅಪ್ಲೋಡ್ ಮಾಡಲ್ಲ, ಇದು ಬರೀ ಷಷ್ಠಿ ಪೂಜೆನ ನಾನು ಮನೇಲಿ ಹೇಗೆ ಮಾಡಿದೆ, ನಾನು ಯಾವ ಥರ ಆಚರಿಸ್ದೆ ಅನ್ನೋದು ಮಾತ್ರ ಇರುತ್ತೆ ಈ ವ್ಲಾಗಲ್ಲಿ. ನೆಕ್ಸ್ಟ್ ವ್ಲಾಗಲ್ಲಿ ಜಾತ್ರೆ ವ್ಲಾಗ್ನ ಮಾಡಿ ಹಾಕ್ತೀನಿ. ಹಾಗೆಯೇ ತಿಂಗಳು ಪೂರ್ತಿಯಾಗಿರುತ್ತೆ ಕುಂದೂರು ಮಠದಲ್ಲಿ. ಮೊದಲನೇ ದಿನ ಹೇಗಿರುತ್ತೆ ಜಾತ್ರೆ ಸಂಭ್ರಮ, ಒಂದು ತಿಂಗಳು ಪೂರ್ತಿ ಹಾಗೇ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಮಿಸ್ ಮಾಡ್ದಂಗೆ ಆ ವೀಡಿಯೋನ ಸಹ ನೋಡಿ. ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ. ಇದಾದಮೇಲೆ ಈಗ ಪಲಾವ್ ಕೂಡ ಆಗಿಬಿಡ್ತು. ಫಸ್ಟು ನೈವೇದ್ಯಕ್ಕೆ ಎತ್ತಿಟ್ಬಿಡ್ತಾ ಇದ್ದೀನಿ, ಆಮೇಲೆ ದೇವರಾಜಿಗೆ ಹಾಕ್ಕೊಡ್ತಾ ಇದ್ದೀನಿ. ದೇವರಾಜಿಗೆ ಲಂಚ್ ಬಾಕ್ಸ್ ಕೂಡ ಪ್ಯಾಕ್ ಮಾಡಿಬಿಟ್ಟೆ. ಚಪಾತಿ ಮಾಡಿದರೆ ಏನಾರು ಟೊಮೆಟೊ ಚಟ್ನಿ ಇಂಥವು ಏನಾರು ಮಾಡಬೇಕಿತ್ತು. ಚೆನ್ನಾಗಿ ಆರಾಮಾಯ್ತು. ಇವಾಗ ಸ್ವಲ್ಪ ಪಲಾವ್ ತೊಗೊಂಡೋಗೋದಕ್ಕೆ ಅವರು ಒಪ್ಕೊಂಡ್ರು, ಅಮ್ಮನೂ ಸಾಧನೆ ಕೊಟ್ಟು ಕಳಿಸು ಅಂದ್ರಲ್ಲ, ಹಾಗಾಗಿ ಈಗ ಅವರು ತಿಂತಾಯಿದ್ದಾರೆ. ಇನ್ನು ನಾನು ಕೂಡ ಗೊಜ್ಜಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ನೋಡ್ತಾ ಇರ್ಬೋದು, ನಾನು ಒಗ್ಗರಣೆಗೇನು ಹಾಕಿಲ್ಲ, ಅದೇ ಮಸಾಲೆ ರುಬ್ಬಿ ತರಕಾರಿ ಎಲ್ಲ ಹಾಕಿ ಕಲಿಸ್ಬಿಟ್ಟು ಇಟ್ಬಿಟ್ಟಿದ್ದೀನಿ. ಅದ್ರ ಮೇಲ್ಗಡೆ ಎಣ್ಣೆ ಹಾಕಿದ್ದೀನಿ, ಯಾಕೆಂದರೆ ಎಣ್ಣೆ ಸೌಂಡ್ ಕೇಳಬಾರ್ದು ಗೊಜ್ಜಲ್ಲಿ ಅನ್ನೋದಂತೆ. ಹಾಗೆ ಪಾಯಸಕ್ಕೆ ಬೆಲ್ಲ ಎಲ್ಲ ಕರ್ಗಾಕಿಟ್ಟಿದ್ದೀನಿ. ಈಗ ಅವ್ರು ಹೊರಟರು ದೇವರಾಜು, ಅವ್ರನ್ನ ಕಳಿಸ್ಬಿಟ್ಟು ಮತ್ತೆ ಅಡುಗೆಗೆ ಹೋಗಬೇಕು. 1.5 ತಿಂಗಳಾಗಿತ್ತು ಅವ್ರು ಡ್ಯೂಟಿಗೆ ಹೋಗಿಲ್ಲ ಅಂದರೆ ರಜಾ ಹಾಕ್ತಾಯಿದ್ರು ಇವತ್ತು ಹಬ್ಬಕ್ಕೆ, ಜಾತ್ರೆಗೆ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು. ಈಗ ಮೊದಲೇ 1.5 ತಿಂಗಳು ರಜಾ ಆಗಿರೋದ್ರಿಂದ ಈಗ ರಜಾ ಕೊಡಲ್ಲ ಅಂದರು. ಹಂಗಾಗಿ ಈಗ ಅಡುಗೆ ಆಲ್ಮೋಸ್ಟ್ ಮುಗಿತಾ ಬಂತು. ಸೆಲ್ಫೆಲ್ಲ ಕ್ಲೀನ್ ಮಾಡ್ಕೊಂಡು ಮತ್ತೆ ಅಡುಗೆ ಮನೆಯೆಲ್ಲ ಒರೆಸ್ಕೊತೀನಿ, ಊಟ ಮಾಡಲಿಕ್ಕೆಲ್ಲ ಅನುಕೂಲವಾಗಿರಬೇಕಲ್ಲ. ಹಾಗಾಗಿ ಈಗ ಸೆಲ್ಫೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳ್ಕೊಂಡ್ಬಿಟ್ಟು ಒಂದು ಅಡುಗೆ ಮನೆ ಪೂರ್ತಿ ಒರೆಸ್ಕೊಂಡ್ಬಿಡ್ತೀನಿ. ಮತ್ತೆ ಹಾಸನಲ್ಲಿ ಹಬ್ಬ ತುಂಬ ಚೆನ್ನಾಗಿರುತ್ತೆ, ತರಕಾರಿ ಹಂಚೋ ಹಬ್ಬ ಅಂತಲೇ ಹೇಳ್ತಾರೆ. ಹಾಗೆಯೇ ಏನಂತಂದರೆ ತೊಂಡೆಕಾಯಿ ತೊಗೊಂಡಿದ್ದೆ ಬೆಳಗ್ಗೆ, ಅದು ಪೂರ್ತಿ ಹಣ್ಣಾಗೋಗಿದ್ವು. ಒಂದು 5-6 ಏನೋ ಚೆನ್ನಾಗಿತ್ತು ಅಷ್ಟೇ, ಬೇಜಾರಾಗ್ಬಿಡ್ತು. ಅಂದರೆ ಒಂದು 7-8 ಚೆನ್ನಾಗಿರ್ಬೇಕಿತ್ತು 1/4 kgಲಿ ಅಂತ ಅಂದ್ಕೊತೀನಿ. ಇರಲಿ ಪರವಾಗಿಲ್ಲ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಸೆಲ್ಫೆಲ್ಲನೂ ಕಸ ಎಲ್ಲ ಆಚೆಗೆ ಹಾಕ್ತಾಯಿದ್ದೀನಿ. ನನಗಂತೂ ಈ ಒಂದು ದಿನ ಹಾಸನ ನೆನಪಾಗ್ಬಿಡುತ್ತೆ. ಅಜ್ಜಿ ಮನೇಲಿ ಕಿಚಡಿ ಮಾಡಿ ಆ ಗೊಜ್ಜು ಎಷ್ಟು ರುಚಿ ಇರೋದಂದರೆ ಆ ಥರ ಟೇಸ್ಟ್ ನನ್ನ ಕೈಲಿ ಕೊಡೋದಕ್ಕೆ ಬರೋದೇ ಇಲ್ಲ. ಅಕ್ಕಿ ಪಾಯಸ ಮಾಡೋರು, ನಾನು ಇವತ್ತು ಹೆಸರುಬೇಳೆ ಅಕ್ಕಿ ಎರಡೂ ಬಳಸಿ ಮಾಡ್ಕೋತಾ ಇದ್ದೀನಿ ಪಾಯಸನ. ಹಾಗೆಯೇ ಹಾಸನಲ್ಲಿರೋರು ಯಾರಾದರೂ ನೋಡ್ತಾ ಇದ್ದರೆ ಕಾಮೆಂಟ್ ಮಾಡಿ, ನಾನು ಹೇಳಿರೋದು ಎಷ್ಟು ಜನ ಒಪ್ತೀರಾ ಅಂತ ನೀವು ಸಹ ಎಕ್ಸ್ಪೀರಿಯೆನ್ಸ್ ಮಾಡಿದರೆ ಹಬ್ಬದ್ದು ಕಮೆಂಟ್ ಮಾಡಿ. ಸಾಮಾನ್ಯ ಈಗ ನೆಲದ ಮೇಲೆ ಊಟ ಮಾಡೋದೆಲ್ಲ ಕಮ್ಮಿ ಆಗಿದೆ. ನಾನು ಈ ವರ್ಷವೇ ಮಾಡಬೇಕು ಅಂದ್ಕೊಂಡಿರೋದು, ಹಾಗಾಗಿ ಮಾಡ್ತಾಯಿದ್ದೀನಿ. ಸದ್ಯ ಹೊಟ್ಟೆ ಹಸಿವೇನು ಆಗಲಿಲ್ಲ. ಬೆಳಗ್ಗೆ ಒಂದು ಗ್ಲಾಸ್ ಟೀ ಕುಡ್ದಿದ್ದೆ ಅಷ್ಟೇನೆ, ಇನ್ನೇನು ಸಹ ಕುಡ್ದಿಲ್ಲ ನಾನು. ತಿಂದಿಲ್ಲ, ಕುಡ್ದಿಲ್ಲ. ಬಿಸಿನೀರು ಕುಡ್ದಿದ್ದು, ಟೀ ಕುಡ್ದಿದ್ದು ಬಿಟ್ಟರೆ ಇನ್ನೇನು ನಾನು ಮಧ್ಯದಲ್ಲಿ ಸೇವಿಸಿಲ್ಲ. ದೇವ್ರ ಶಕ್ತಿನೇ ಕೊಟ್ಟಿದ್ದಾನೆ ಅನ್ಕೋತೀನಿ. ಯಾಕೆಂದರೆ ನಾನು ಯಾವತ್ತೂ ಹಸ್ಕೊಂಡಿದ್ದು ಪೂಜೆ ಮಾಡ್ದೋಳೆ ಅಲ್ಲ, ಇದೇ ಫಸ್ಟ್ ಟೈಮು. ನನ್ನ ಮನಸ್ಸಲ್ಲಿ ಏನೋ ಒಂದು ಕೋರಿಕೆನ ಅಂದ್ಕೊಂಡು ದೇವ್ರ ಮುಂದೆ ಅದನ್ನು ನಾನು ಮಾಡ್ತಾಯಿದ್ದೀನಿ. ಅದೇನಾರು ಈಡೇರಿಸಿದ್ರೆ ಮತ್ತೆ ಮುಂದಿನ ವರ್ಷವೂ ಸಹ ನೆಲದ ಮೇಲೆ ಊಟ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಆ ಭಗವಂತಂಗೆ ಬಿಟ್ಟಿದ್ದೀನಿ. ಆ ನಮ್ಮಪ್ಪ ಏನಾರು ವರ ಕೊಟ್ಟರೆ ನಾನು ನಿಮಗೆ ಶೇರ್ ಮಾಡ್ತೀನಿ, ಏನು ಅಂದ್ಕೊಂಡಿದ್ದೆ ನೆರವೇರ್ತಾ ಇಲ್ವಾ ಅಂತ ಅಂದ್ಬಿಟ್ಟು. ಈಗ ಇರಬರ ಪಾತ್ರೆ ಎಲ್ಲ ತೊಳ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಈಗ ಮೇಲೆ ಸ್ವಲ್ಪ ಎಲ್ಲ ಕ್ಲೀನ್ ಆಯಿತು. ಈಗ ಕೆಳಗಡೆ ಎಲ್ಲ ಕಸ ಗುಡಿಸಿ ಒಂದು ಕಡೆ ಅಡುಗೆ ಮನೆಯೆಲ್ಲ ನೀಟಾಗಿ ಒರೆಸ್ಕೊಂಡ್ಬಿಡ್ತೀನಿ ಇನ್ನೊಂದು ಸಲ. ಈ ಪಾಯಸಕ್ಕಂತೂ ಗೋಡಂಬಿ, ದ್ರಾಕ್ಷಿ, ತುಪ್ಪ ಏನೂ ಬಳಸಿಲ್ಲ. ಬರೀ ಕಾಯಿ ಏಲಕ್ಕಿ ರುಬ್ಬಿದ್ದೀನಿ, ಜೊತೆಗೆ ಅಕ್ಕಿ ಹುರ್ದು ಹಾಕ್ಕೊಂಡಿದ್ದೀನಿ ರುಬ್ಬೋದಕ್ಕೆ. ಹೆಸ್ರು ಬೇಳೆನ ಚೆನ್ನಾಗಿ ಹುರಿದು ಬೇಯಿಸ್ಕೊಂಡು ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಬೆಲ್ಲ ಮತ್ತು ಕರಗಿಸ್ಬಿಟ್ಟು ಪಾಯಸ ಮಾಡಿರೋದು. ಒಂದಿನ ಸಪ್ರೇಟಾಗಿ ವೀಡಿಯೋ ಮಾಡಿ ಹಾಕ್ತೀನಿ, ಹಾಗೆ ಕ್ವಿಕ್ಕಾಗಿ ಹೇಳಿದೆ. ಈಗ ಒಂದು ಕಡೆಯಿಂದ ಪಾತ್ರೆ ಎಲ್ಲ ಜೋಡಿಸ್ಬಿಟ್ಟು ನಾನಿನ್ನು ಪೂಜೆಗೆ ರೆಡಿ ಮಾಡ್ಕೋಬೇಕು. ಗೊಜ್ಜು ಸಹ ಆಗಿದೆ. ಹೂವು ತರ್ಸೋದು ಮರ್ತೇ ಬಿಟ್ಟಿದ್ದೆ. ಆಗ ಜಯಂತಿನ ಒಂದೇ ಉಸ್ರು ಕಳಿಸ್ದೆ, ಮಾರ್ಕೆಟ್ಗೆ ಹೋಗ್ತಾ ಬರಪ್ಪ ದಮ್ಮಯ್ಯ ಅಂತೀನಿ, ಹಬ್ಬದ ದಿನ ಹೂವು ಮಾಡಿಸ್ದೆ ಪೂಜೆ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಒಂದು ಮಾರು ತೊಗೊಂಡು ಬಂದೆ. ಚೆನ್ನಾಗಿತ್ತು ಹೂವು ಕೂಡ. ಈಗ ಫೈನಲಿ ಹೂವು ಎಲ್ಲನೂ ಮಾಡಿಸಿ ಪೂಜೆ ಕೂಡ ಆಯಿತು. ನೈವೇದ್ಯನೂ ಮಾಡಿದ್ದೆ ಅಲ್ವಾ, ಅದನ್ನು ಈಗ ಸಮಾಪ್ತಿ ಮಾಡ್ತಾರಲ್ವ ಪ್ರಸಾದನ ದೇವ್ರಿಗೆ ಅರ್ಪಿಸ್ಬಿಟ್ಟು ಬಲಗೈಲಿ ಮಾಡ್ತಾಯಿದ್ದೀನಿ, ವೀಡಿಯೋದಲ್ಲಿ ಎಡಗೈ ಕಾಣಿಸ್ತಾ ಇದೆ. ಹಂಗಾಗಿ ಈಗ ದೇವ್ರಿಗೆಲ್ಲ ಪೂಜೆ ಎಲ್ಲ ಆಯಿತು. ಬನ್ನಿ ಫೈನಲಾಗಿ ಹೇಗೆ ಕಾಣಿಸ್ತಾ ಇದೆ ನೋಡೋಣ. ನೋಡ್ತಾ ಇರ್ಬೋದು, ಪಾಯಸ ಸ್ವಲ್ಪ ಗೊಜ್ಜು ನೀರು ಥರ ಆಗಿಬಿಟ್ಟಿತ್ತು, ಸಾಂಬಾರೇ ಅನ್ಕೋಬೋದು. ಹಾಗಾಗಿ ನಾನು ಬಟ್ಲಲ್ಲಿ ಇಟ್ಟಿದ್ದೀನಿ. ಈಗ ನೆಲ ಎಲ್ಲ ಒರೆಸ್ಕೊಂಡು 2-3 ಸಲ ಒರೆಸ್ಕೊಂಡು ಈಗ ನೀರೆಲ್ಲ ಚುಂಬಿಸಿಟ್ಕೊಂಡಿದ್ದೀನಿ. ಈಗ ಅಲ್ಲಿಗೆ ಊಟ ಹಾಕೊಂಡು ಊಟ ಮಾಡ್ತೀನಿ. ನನಗೆ ಹಸು ತುಂಬ ಅಂದರೆ ತುಂಬ ಟೈಮ್ ಆದಮೇಲೆ ಊಟ ಮಾಡಿದೆ ಅಲ್ಲ, ಈ ಬೆಳಗ್ಗೆಯಿಂದ ತಿಂದಿರಲಿಲ್ಲ, 3 ಗಂಟೆನೇ ಆಗಿಬಿಟ್ಟಿತ್ತು ಊಟ ಮಾಡೋದ್ರಲ್ಲಿ. ಹಾಗಾಗಿ ಈಗ ನೈವೇದ್ಯಕ್ಕೆ ಏನು ಇಟ್ಟಿದ್ದೆ ಅದನ್ನೇ ಸಹ ಹಾಕ್ಕೊಂಡಿದ್ದೀನಿ. ಇಷ್ಟು ತಿನ್ನೋ ಹೊತ್ತಿಗೆ ಸುಸ್ತೇ ಆಗೋಗ್ಬಿಡ್ತು, ಹೊಟ್ಟೆನೂ ಏನು ಹಸ್ತಿರ್ಲಿಲ್ಲ. ಹಾಗಾಗಿ ಅಂದ್ಕೊಂಡಿದ್ದ ಥರ ಈ ಪೂಜೆನ ಫುಲ್ಲಾಗಿ ಮಾಡಿದೆ. ತುಂಬ ಖುಷಿ ಆಯಿತು. ಮಾಡೋಕ್ಕಾಗುತ್ತೋ ಇಲ್ವೋ ಅಂದ್ಕೊಂಡಿದ್ದೆ. ದೇವ್ರ ದಯೆಯಿಂದ ತಲೆನೋವಂತೂ ಬರಲಿಲ್ಲ.
ನನಗೆ ಎಷ್ಟೋ ಸತಿ ಅಬ್ಸರ್ವ್ ಮಾಡಿದ್ದೀನಿ, ತಿಂಡಿ ಲೇಟ್ ಆಗಿಬಿಟ್ರೆ ನಂಗೆ ತಲೆನೋವು ಶುರು ಆಗಿಬಿಡುತ್ತೆ. ಇವತ್ತು ನೋಡಿ ಆ ದೇವ್ರ ಹೆಸ್ರು ಹೇಳಿ ಮಾಡಿದ್ದಕ್ಕೆ ನನಗೆ ಆ ತಲೆನೋವೇ ಬರಲಿಲ್ಲ, ಖುಷಿ ಆಗ್ತಾಯಿದೆ ನಿಮ್ಮ ಮುಂದೆ ಶೇರ್ ಮಾಡಲಿಕ್ಕೆ. ಎಷ್ಟು ಜನ ನೆಲದ ಮೇಲೆ ಊಟ ಮಾಡಿದ್ರೆ ಕಾಮೆಂಟ್ ಮಾಡಿ. ನನಗೆ ವೀಡಿಯೋ ಮಾಡೋರು ಇರಲಿಲ್ಲ, ಅಮ್ಮ ಹೊರಟೋಗ್ಬಿಟ್ಟಿದ್ರು ನಾನು ಊಟ ಮಾಡೋದ್ರಲ್ಲಿ. ಹಾಗಾಗಿ ನಾನು ಆಗಾಗೇ ಅರೇಂಜ್ ಮಾಡ್ಕೊಂಡು ವೀಡಿಯೋ ಮಾಡಿಕೊಂಡೆ, ನನಗೆ ಅನುಕೂಲ ಆಗೋ ಥರ. ಆ ಸುಬ್ರಹ್ಮಣ್ಯ ಸ್ವಾಮಿ ಆಶೀರ್ವಾದ ನಮ್ಮ ಕುಟುಂಬಕ್ಕೂ ಮತ್ತು ತಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಹಾಗೆ ಯಾರೆಲ್ಲ ವೀಡಿಯೋ ನೋಡ್ತಾಯಿದ್ರೋ ದಯವಿಟ್ಟು ಫುಲ್ಲಾಗಿ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ. ಈಗ ನಾನು ಸ್ವಲ್ಪನೇ ಊಟ ಮಾಡಿದೆ, ಯಾಕೋ ನನಗೆ ಊಟ ಮಾಡೋಕ್ಕಾಗಲಿಲ್ಲ. ಎಷ್ಟಾಗುತ್ತಷ್ಟು ಪ್ರಸಾದ ಪೂರ್ತಿ ನೈವೇದ್ಯಕ್ಕೆ ಏನಿಟ್ಟಿದೆ ಅದು ಪೂರ್ತಿ ಊಟ ಮಾಡಿಕೊಂಡೆ ಅಷ್ಟೇ, ಎಕ್ಸ್ಟ್ರಾ ಏನು ಹಾಕೊಂಡು ಊಟ ಮಾಡಲಿಲ್ಲ. ಫಸ್ಟ್ ಟೈಮ್ ಇಷ್ಟು ಕಮ್ಮಿ ಊಟ ಮಾಡಿರೋದು ನಾನು. ಏನೋ ನಿಮ್ಮ ಆಶೀರ್ವಾದದಿಂದ ದೇವ್ರನ್ನ ನಾನು ಅಂದ್ಕೊಂಡಿರೋ ಏನು ಹರಕೆ ಅಂತ ಏನಾರು ಅನ್ಕೋಬೋದು, ಇಲ್ಲ ಬೇಡಿಕೆ ಅಂತನಾರು ಅನ್ಕೋಬೋದು, ಈಡೇರಿದ್ರೆ ಸಾಕು. ಫೈನಲ್ ಊಟ ಕೂಡ ಆಯಿತು. ಗೊಜ್ಜಿನೊಂಚೂರು ಬೇಯಕ್ಕೆ ಇಟ್ಟಿದ್ದೀನಿ, ಜಯಂತಿಗೆ ಬೆಂಗಳೂರಿಗೆ ಕೊಟ್ಟು ಕಳಿಸ್ಬೇಕು, ತೊಗೊಂಡೋಗ್ತಾನಂತೆ. ಹಂಗಾಗಿ ಫೈನಲಿ ಊಟ ಕೂಡ ರೆಡಿ ಆಯಿತು. ಜಾತ್ರೆಗೆ ಹೊರಡೋದಕ್ಕೆ ರೆಡಿ ಆಗ್ತಾಯಿದ್ದೀನಿ. ಈಗ ಒಂದು ಡ್ರೆಸ್ಗೆ ಸ್ಲೀವ್ ಕೊಡ್ಕೋಬೇಕು. ಜಾತ್ರೆ ವಿಡಿಯೋನ ಸಹ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ವೀಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋದು ಮಾತ್ರ ಮರೀಬೇಡಿ. ಹಾಗೆ ಕುಂದೂರು ಮಠದ ಜಾತ್ರೆ ತುಂಬ ಫೇಮಸ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಒಂದು ತಿಂಗಳು ಕಾಲ ಇವತ್ತು ಮಾಡಿದ ದಿವಸ ಹೇಗಿರುತ್ತೋ ಒಂದು ತಿಂಗಳು ಮುಗಿಯೋವರೆಗೂ ಹಾಗೇ ಇರುತ್ತೆ. ಒಂದು ಅಂಗಡಿ ಕೂಡ ಎತ್ತೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇವತ್ತು 2 ವರ್ಷ ಆದಮೇಲೆ ಹೋಗ್ತಾಯಿದ್ದೀನಿ ಆ ಜಾತ್ರೆಗೆ. ತುಂಬ ಖುಷಿ ಇದೆ ನನಗೆ, ಎಷ್ಟೊತ್ತಿಗೆ ನೋಡ್ತೀನೋ ಅಂತ ಆಸೆ ಆಗಿದೆ. ದೇವರಾಜು ಒಬ್ರು ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು. ಈ ವರ್ಷನೇ ದೇವರಾಜು ಬಿಟ್ಟು ಹೋಗ್ತಾ ಇರೋದು, ಅವರು ರಜಾ ಹಾಕೋಕ್ಕಾಗಲಿಲ್ಲ, ಹಂಗಾಗಿ ಅಮ್ಮನ ಜೊತೆನೇ ಹೋಗ್ಬಿಟ್ಟು ಬರ್ತೀನಿ. ಆ ವಿಡಿಯೋನು ಮಿಸ್ ಮಾಡ್ದಂಗೆ ನೋಡಿ. ಈಗ ಬನ್ನಿ, ವಾಚು ಅಂದರೆ ಸ್ವಲ್ಪ ಚಾರ್ಜಿಂಗ್ ಹಾಕಬೇಕು, ಫುಲ್ ಸ್ವಿಚ್ ಆಫ್ ಆದಂಗೆ ಆಗಿದೆ, ವಾಚ್ ಆನ್ ಆಗ್ತಿಲ್ಲ, ಹಂಗಾಗಿ ಚಾರ್ಜ್ಗೆ ಹಾಕಿದ್ದೀನಿ. ಈಗ ಈ ಡ್ರೆಸ್ಸಿಗೆ ತೋಳು ಕೊಟ್ಕೋಬೇಕು. ಇದಕ್ಕೂ ಸ್ಲೀವ್ಸ್ ಕೊಟ್ಕೊಂಡ್ರೆ ಇವತ್ತಿನ ವ್ಲಾಗ್ನ ಎಂಡ್ ಮಾಡೋಕ್ಕೆ ಸರಿ ಹೋಗುತ್ತೆ. ಬನ್ನಿ. ಹಾಗೆ ದೇವರಾಜು ಜಾತ್ರೆಗೆ ಎಷ್ಟು ದುಡ್ಡು ಕೊಟ್ಟಿದ್ದಾರೆ ಅಂದ್ಕೊಂಡಿದ್ದೀರಾ? 500 ರುಪೀಸ್ ಕೊಟ್ಟಿದ್ದಾರೆ. ಪಾಪ ಅವ್ರಿಗೆ ಸಂಬಳ ಆಗಿಲ್ಲ, 1.5 ತಿಂಗಳು ರಜಾ ಆಯ್ತಲ್ವ. ಅವ್ರ ಡಿಪಾರ್ಟ್ಮೆಂಟಲ್ಲಿ ರಜಾ ಹಾಕಿದ್ರೆ ಸಂಬಳ ಗಿಂಬಳ ಏನೂ ಕೊಡಲ್ಲ. ಜೊತೆಗೆ ಅಂದರೆ ಯಾವುದೇ ರೀತಿ ಫೆಸಿಲಿಟೀಸ್ ಇಲ್ಲ ನಮ್ಮ ಅವ್ರದ್ದು ಅವ್ರು ಕೆಲಸ ಮಾಡೋ ಡಿಪಾರ್ಟ್ಮೆಂಟಲ್ಲಿ, ಹಂಗಾಗಿ ಬೇಜಾರದೊಂದು. ಈಗ ನಾನು ಸ್ಲೀವ್ಸ ಕೊಟ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ನೆಕ್ಸ್ಟ್ ಸಿಗ್ತೀನಿ ಇನ್ನೊಂದು ವ್ಲಾಗೊಂದಿಗೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಮಸ್ಕಾರ, ಬಾಯ್.